ನಾನು ಮಲಾಲ್ ಪಡ್ಬೇಕಂತ ರಗಡ್ ಪ್ರಯತ್ನ ಪಟ್ರು ಅವ್ರಪ್ಪ ಕಾಡ ಸೊನ್ನೆ ಕಾಡ್ದ ಕಾಡಕತ್ತಾನ. ಅದಕ್ಕ ಈ ವೇಷದಾಗ ಹೆಂಗಾರ ಮಾಡಿ ಮಾಲ ತಗ್ಸಬೇಕಂತ ಮಾಡೇನಿ. ಓ, ಅಲ್ಲಿ ಯಾವ್ದೋ ಒಂದ್ ಅಕ್ಕಿ ನೋಡಿದ್ರ ಸಾಹೇಬ್ಗತೆ ಕಾಣ್ತೈತೆ, ಸಾಹೇಬ್ಗತೆನ ಇರ್ಬೇಕು. ಬರ್ಲಿ ನೋಡೋಣ.
ಎಷ್ಟು ಕಷ್ಟಪಟ್ಟು ಆ ಕಾಡೇನ ಕಣ್ ತಪ್ಪಿಸಿ ಆ ಮೊಸರು ಮಾರ ಪೋರಿನ ಪುರ್ರಂತ ಆರ್ಸ್ಕೊಂಡು ಹೋಗೋಣ ಅಂದ್ರೆ ಆಗೋಲ್ದಲ್ಲ ಅಂತೀನಿ. ಓ, ಇಲ್ಲೊಂದು ಯಾವ್ದೋ ಚೋಕ್ರಿ ನಿಂತ್ಕೊಂಡತಿ. ಇದರ ನಮಗೆ ಒಲಿತತನೋ ಇಲ್ಲ ಜಾಡ್ಸ್ ಒಲಿತತನೋ ನೋಡೋಣ. ಕಾ ಜಾತರೇ ಬಾಯಿ?
ಏ ಸಾಹೇಬ್ಗತೆ, ನಮ್ದು ಕುರುಬ ಜಾತಿ ಒಳಲೆ ಮಗನ.
ನೈ ನೈ, ನಿಮ್ಮದು ಜಾತಿ ಕೇಳಿಲ್ಲ, ನೀವೆಲ್ಲಿ ಹೊಂಟಿರಂತ ಕೇಳ್ತಾವು. ನಿಮ್ಮ ಹೆಸರು?
ನನ್ನ ಹೆಸರು ಯಮುನಿ, ಎಲ್ಲರೂ ಯಮುನಾ ಯಮುನಾ ಅಂತ ಕರೀತಾರೆ. ನಿನ್ನ ಹೆಸರು ಏನು?
ನನ್ನ ಹೆಸರು ಅಲ್ಲಮ್ಮ ಅಂತ.
ಏ ಅಲ್ಲಮ್ಮ, ನಿನ್ ನೋಡಿದ್ರ ನನ್ನ ಅಕ್ಕ ನೆನಪಾಕತ್ತೆ. ಆಕಿನ ತೆಕ್ ಬಂದ್ ಮಾಡ್ಕೊಂಡದ್ದು ನೆನಪಾಕತ್ತೆ. ಆಕೆ ಸತ್ತ ಬರೋಬ್ಬರಿ ಒಂದ್ ವರ್ಷ ಆಯ್ತಾ ಮತ್ತ.
ಏ ಅಲ್ಲಮ್ಮ, ನನಗೂ ನಮ್ಮ ಬಾಬಿದು ನೆನಪಾಗ್ತೈತಿ. ಆಕಿನ್ ನೋಡಿದ್ರ ಟೇಟ್ ನಿನ್ನಂಗ ಐತ್ಲು, ನಿನ್ ನೋಡಿದ್ರ ನರ್ಸಣ ಹಿರಿಗೆವ್ ನೋಡ್ದಂಗ ಆಗ್ತೈತಿ. ನಿನ್ನ ನೋಡಿದ್ರೆ ನಮಗೆ ತಪ್ಕೋಬೇಕು ಅಂತ ಆಸೆ ಆಕತಿ. ಬಾ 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 ಬಾ.
ಹಂಗಾದ್ರೆ ಬಾ, ಹಂಗಾದ್ರೆ ಬಾ.
ಅರೇ ಅಲ್ಲ, ಎಲ್ಲವನ್ನ ಗುಡ್ದಾಗ ಗಂಟೆ ಅಳಿಗಾಡ್ದಂಗ ಅಳಿಗಾಡ್ತತಿ. ಮೆತ್ತ ಮೆತ್ತಗ ನೈರೇ ನೈ.
ಫುಲ್ಲ ನ್ಯಾಷನಲ್ ಹೈವೇ ಇದ್ದಂಗೆ ಇದಕ್ಕೆ ಬ್ರೇಕ್ ಇಲ್ರಿ, ಬ್ರೇಕ್ ಇಲ್ಲ.
ಥೂ, ಇವನು ಅವನು ಹೆಂಗಸ್ ಹೆಂಗಸ್ರ ತಕ್ಕಿ ಬಡ್ದಾರಪ್ಪ, ಗಂಡಸ್ರ ಗ್ವಾಡಿ ಗಿಡಿ ತಕ್ಕಿ ಬಡಿಬೇಕಾಗತ್ತಾರ ಈ ಪಟು. ಅಯ್ಯೋ
ಏ ಕಡಮಮ್ಮ, ಆ ಕಡೆ ಹೊಂಟಿ.
ಹಾ
ಏ ಮಾಮು, ಎಲ್ಲಿ ಹೊಂಟಿ? ಇಲ್ಲಿಗೆ ಬಂತ ಹೇಳಿದ್ದಲ್ಲ ಮತ್ ನನಗ.
ಬಾ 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 ಬಾ. ಅಯ್ಯೋ ಯಪ್ಪ, ಬಿತ್ತಲೆ ಮಗನ ನೀರು ರೊಟ್ಟಿ ತುಪ್ಪದಾಗ ನೋಡ್ರು. ಇವನವನು ನಮ್ಮ ಗೌಡ್ರು ನಾವು ಕಾಲು ಕಟ್ಕೊಂಡು ಹೊತ್ಕೊಂಡು ಹೋದ್ರು ಕೆಲ್ಸ ಆಗಕ್ ಹೊಲ್ದು. ಅಂತದ್ರಾಗ ಈ ಸಾಯಿ ಬತ್ತಿನೂ ಮಾಮ ಅಂತಾಳ, ಈ ಹುಡುಗಿನೂ ಮಾಮ ಅಂತಾಳ.
ಏ ಕಾಡು ಮಾಮ, ನನ್ನ ಹೆಸರು ಯಮುನಿ, ಎಲ್ಲರೂ ಯಮುನಾ ಯಮುನಾ ಅಂತಾರೆ.
ಆ ಆ ಭಾರಿ ಚಂದದೀಯ,
ಬರ್ತೀಯ ಹಂಗಾರ?
ಭಾರಿ ಚೆನ್ನಾಗದೀಯ.
ಬರ್ತೀಯ?
ಬರ್ತಾನ ತಡಿ ಈಗ ನೋಡು.
ಏ ಕಾಡು ಮಾಮ, ನನ್ನ ಹೆಸರು ಅಲ್ಲಮ್ಮ ಅಂತ.
ಆ ಚೆನ್ನಾಗ
ಬಾ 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 ಮನೆಗೆ ನಾನು ಬಾ, ಮಕ್ಕ ನನ್ನ ಬಾ ಅಂದೆ.
ಮಾ ಡೈರೆಕ್ಟಾಗಿ ಒಂದೇ ಸತಿಗೆ ಈಗನು ಕೂಡ್ಯಾವಿ, ಡೈರೆಕ್ಟಾಗಿ ಮಕ್ಕನ ಹಾಕ್ಬೇಕಂತ.
ಏನಾಕತಿ ಮಗನಕ್ಕ ಕೂಡದ ಬಾ.
ನನ್ನ ಹತ್ರ ಬಾರ.
ನಾನು ಯಾರಿಗಂತ ಬರ್ಲಿ?
ಹಾ ಹಾ, ನನ್ನ ಹತ್ರ ಬಾರ.
ನೀನು ಒಬ್ಬೊಬ್ಬರಾಗೆ ಬಂದ್ರ ನಿಮ್ಮ ಆಸೆ ನೀಡೇಸಬಲ್ಲ ಈ ನಿಮ್ಮನ್ನಲ್ಲ. ತಡಿ ಬರ್ತಾನೆ, ನಿನಗೂ ಬರ್ತಾನ ತಡಿಯ,
ಏ ಮಾಮ ಬಾ ಬಾ ಬಾ.
ಯಾವಾಗ
ಬರ್ತಾನ ತಡಿ.
ಬಾ.
ಈ ತಗ್ದ ಬೇಡ್ತಾಡ್ರಿ ನಂತಲ ಒಂದು ರೊಕ್ಕ ಐತಿ, ಅದನ್ನ ಚಿತ್ತಪತ್ತ ತೋರಿಸ್ತೀನಿ.
ಹಾ,
ಎಲ್ಲ ಬಿದ್ಬಿಡುತ್ತ, ಇದು ಎಲ್ಲ ಬಿದ್ಬಿಡುತ್ತೆ.
ದಮ್ ಬರ್ತೈತಿ.
ಏ ಯಮುನಾ, ನಿನಗ
ಇಲ್ಲ. ಹಾ
ಗೂರ್ ಗೂರ್ ಜಾಸ್ತಿ ಇದಕ್ಕ.
ಏ ಯಮುನಾ, ನಿನ್ನ ಚಿತ್ತ ಬೇಕಾ ಏನ್ ಪತ್ತ ಬೇಕಾ? ಹೇಳ ಗಡಗಡ ನಿನಗ ಅಲ್ಲಮ್ಮ
ಬತ್ತ.
ನನಗೆ ಹಿಂದ್ಲದ್ದ ಇರ್ಲಿ,
ಹಿಂದ ಒಗದ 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 ಎಬಸ್ ಎಬಸ್ ಎಬಸ್.
ಏ ಏ
ಓ ತಡ್ರಿ, ಅಯ್ಯಪ್ಪ, ಇದು ಕ್ಯಾಡಿಲ್ಲಲ್ಲ,
ಇದ್ರ ಬಿದ್ದಿತ್ತು ಇದ್ದದ ಬಿದ್ದತಿ.
ಇಲ್ದಂಗ ಹೆಂಗ್ ಬೀಳ್ತತ ಮಾಮ?
ಬರ್ರಿ ಮತ್ತ. ಅಯ್ಯಪ್ಪ ಅಕ್ಕ, ತಡಿ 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 ತಡಿಯೋ.
ಯವ್ವ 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 ಯವ್ವ, ಏನ್ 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 ಮಾಡತ್ತೀರಿಯಪ್ಪ ನಿನಗ?
ತಡಿಯಲ್ಲ ತನದು.
ಯವ್ವ, ನಮ್ಮ ಅಪ್ಪನ ರೇಪ್ ಮಾಡಾಕತ್ಯಾರ ಹೆಣ್ಮಕ್ಳ.
ಏ ಮಾಲ, ನೀನ್ ಬರೋದ್ ಸ್ವಲ್ಪ ತಡ ಆಗಿದ್ರ ನಿಮ್ಮ ಅಪ್ಪ ಅದನಲ್ಲ ಹಳದಲ್ದ ಹೋಗಿ ರೇಪ್ ಮಾಡ್ಬಿಡ್ತಿದ್ದೆ ನನ್ನ. ಏ ತಡಿ, ದೇವ್ರಂಗ್ ಬಂದು ನಾನು ಕಾಪಾಡಿದಲ್ಲ.
ಅಯ್ ಏ ಏ ಏ ನೀನ ಅಲ್ಲ, ಮುದುಕ ಮನುಷ್ಯನ ಉಷೇನಿ ನಮ್ಮನಿ ನೀ ಜಗ್ಗಾಡಕತ್ತಿಯಲ್ಲ, ಕಬ್ರ ಐತೆ ಇಲ್ಲ ಅಂತೀನಿ ನಿನಗ.
ಏ ಮಲ, ಆ ಅಲ್ಲ ನಿನ್ ಕಳ್ಸಿದ್ರ ಎಲ್ಲ ಕುಲ್ಲಂ ಕುಲ್ಲ ಮಾಡ್ತಾಯಿ ನಿಮ್ಮಪ್ಪ.
ಅಯ್ಯೋ ಇವನು ಅವನು ಚಿತ್ತಿ ಮಳಿಯಾಗ ಒಂದು ನಾಯಿಗೆ ಹನ್ನೆರಡು ನಾಯಿ ಪೆಂಟಿ ಹಾಕ್ಯಂದಂಗ ಹಾಕ್ಯಂದ ನನಗೆ. ಈಗ ಈಗ ನಾನು ಬಲಾತ್ಕಾರ ಮಾಡಕಂತಾರಂತ ಬೊಬ್ಬಿ ಹೊಡ್ಯಾಕಂತಾರ. ಏ ಬೋಕ್ನ್ಯಾರ, ಹಳೆ ಬೋಕ್ನ್ಯಾರ ಇವ್ರು. ಯವ್ವ ಮಗಳ, ನೀನ್ ಏನಾರ ಬರ್ಲಿಕ್ಕಿಲ್ಲ ಅಂದಿದ್ರ ನಿಮ್ಮ ಅಪ್ಪನ ಶೀಲ.
ಹೇಳಯಪ್ಪ. ಯಪ್ಪ ನಿನ್ನ ರೇಪ ಹಾಕಿತೆಪ್ಪ.
ಯವ್ವ, ನೀ ಬರ್ಲಿಕ್ಕಿಲ್ಲ ಅಂದಿದ್ರ ನಿಮ್ಮ ಅಪ್ಪನ ಶೀಲನ ಉಳಿತಿದ್ದಿಲ್ಲೇ ಮಗಳ, ನಿಮ್ಮ ಅಪ್ಪನ ಶೀಲ ನಾ ಉಳಿತಿದ್ದಿಲ್ಲ.
ಆ ಏನಾಕಿತ? ಉಳಿತಿರ್ಲಿಲ್ಲ ಯಪ್ಪ. ಯಪ್ಪ
ಹಿಂದ ಹಿಂದ ಅಲ್ಲ ಬಾತ್ಕೊಂಡ್ಬಿಟ್ಟತಿ.
ಅವ್ರು ನಿನಗ ಬಲಾತ್ಕಾರ ಮಾಡಕತ್ತಿದ್ರನೇಪ್ಪ?
ಹ್ಞೂನೇವಾ ಹ್ಞೂ
ಅಲ್ಲ ಏ ನಿಮ್ಮ ನಿಮ್ಮ ಉಗ್ಗದ್ ಬಂದು ಹುಗ್ಗಿ ಉಣಲಿ ಬರ್ರಿ ಬರ್ರಿ
ಏಯ್ ಟಾಪ್ ಟಾಪ್ ಮಕ್ಕಳ, ನಡು ರಸ್ತೆ ನಿಂತ್ಕೊಂಡು ಬಲಾತ್ಕಾರ ಅಂತ ಬೊಗಳಕತ್ತೀರಾ?
ಸಾಹೇಬ್ರ. ನಮ್ಮ ಅಪ್ಪಗ ವಯಸ್ಸಾಗೈತ್ರಿ.
ಕರಳಲೇ ಮುದುಕ, ಯಾರ ಮೇಲೆ ಏನ್ ಬಲಾತ್ಕಾರ ನಡೆಯಕತ್ತಿತ್ತು ಅಂತ ಇರ್ಲಿಕ್ಕಂದ್ರ ದರ್ಗಾ ಜಲಿ ಯಾಕೆ ಬುರ್ಗಾ ತೆಗೆದ್ಬಿಟ್ಟೇನು?
ಇವ್ರು ಎರಡು ಸಾಹೇಬ್ರ ಅಲ್ರಿ, ನಮ್ಮಪ್ಪ ವಯಸ್ಸಾದ ಮುದುಕದಾನ. ಇವ್ ಎರಡು ಅದಲ್ಲ ಮಂಗ್ಯಾವ ಹೆಂಗಸರ್ ನಮ್ಮ ಅಪ್ಪನ ಮ್ಯಾಲ ಬಲಾತ್ಕಾರ ಮಾಡಾಕತ್ಯಾರ್ರಿ ಸಾಹೇಬ್ರ. ಇವ್ರನ್ನ ಹಿಡದ ಒಳಗ್ ಒಯ್ರಿ ಇವ್ರನ್ನ.
ಸಾಹೇಬ್ರ, ನನ್ನ ಮಗಳು ಬರ್ಲಿಕ್ಕಿಲ್ಲ ಅಂದಿದ್ರ ಈ ಬೋಕ್ನ್ಯಾರ ಅದಾರಲ್ರಿ, ಈ ಬೋಕ್ನ್ಯಾರು ನನ್ನ ಪಂಚನಾಮಕ್ಕ ಹೆಣ್ಣು ಕೋಣ ಹೀಟಿ ಬಂದಿರ್ತಾವಲ್ರಿ, ಹೆಣ್ಣು ಕೋಣ ಹೆಣ್ಣು ಕೋಣ ಹತ್ತಿದಂಗ ಹತ್ತಿ ಬಿಡ್ತಿತ್ರಿ ಈ ಬೋಕ್ನ್ಯಾರು.
ಏ ಸಾಹೇಬ್ರ, ಈ ಮುದುಕ್ ಅದಾನಲ್ರಿ, ಸುಳ್ಳು ಹೇಳ್ತಾನ್ರಿ ಇವನ.
ಹಾ ಅಯ್ಯಪ್ಪ, ಹ್ಞೂ ಆಯ್ತು.
ನನ್ನ ಮಾಡಕ್ ಬಂದಿದ್ದಾನು ತುಲ್ಲೆ.
ಸಾಹೇಬ್ರ ಇವ್ರನ್ನ ಒಳಗ್ ಓತೈತ್ರಲ್ಲ ರೀ, ವಿಚಾರ ಮಾಡ್ರಿ, ವಿಚಾರ ಹಿಡಿದು ಕೊಡ್ತಾನೆ ಬರ್ರಿ ಇವ್ರನ್ನ.
ಏಯ್
ಏ ಮಾಲ, ಆ ಅಲ್ಲ ನೀನು ಕಳ್ಸಿದ್ರ ಎಲ್ಲ ಕುಲ್ಲ ಕುಲ್ಲ ಮಾಡ್ತಿದ್ದ ಈ ನಿಮ್ಮಪ್ಪ.
ಅಲ್ರು ತಡ್ರೋ ಸ್ವಲ್ಪ, ಯಾಕೆ ಹಂಗ್ ಮಾಡ್ತೀರಿ? ಏಯ್
ನನ್ನ ಮಾಡಕ್ ಹೋದ್ರಿ.
ಏನ್ ಮಾಡಕ್ ಬಂದಿದ್ನೋ ನಿನ್ನ?
ರೇಪ್ ರೇಪ್ ತಪ್ಪಿಸ್ಕೊಂಡು ಓಡೋಗಿ ಹನುಮಂತನ ಕೂಡ ಕುತ್ಕೊಂಡೆ.
ಸುಳ್ಳು ಹೇಳಕ್ ಕುಂತಾನ್ರಿ ಅವನು.
ಇಲ್ರಿ ಇಲ್ರಿ ಸಾಹೇಬ್ರ, ಇವ ಎಲ್ಲಾ ಸುಳ್ಳು ಹೇಳಾಕತ್ಯಾರ ಇವ್ರ. ನಮ್ಮ ಅಪ್ಪನ ರೇಪ್ ಮಾಡಕ್ ಬಂದಾರ ಇವ್ರ ಹೆಣ್ಮಕ್ಳ್ರಿ ಸಾಹೇಬ್ರ.
ಅರೇ ಇದ್ರ ಅವನು ಹುಡುಗಿಯರ ಮೇಲೆ ಮುದುಕರು ಬಲಾತ್ಕಾರ ಅಂತ ಕೇಳಿನಿ, ಆದ್ರೆ ಇಲ್ಲಿ ಮುದುಕರ ಮೇಲೆ ಹುಡುಗಿಯರ ಬಲಾತ್ಕಾರ. ಏಯ್ ಕರೆ ಹೇಳಲೇ ಮುದುಕ, ಕರೆ ಹೇಳಲೇ.
ಕರೆ ರೀ ಅಪ್ಪ, ನನ್ನ ಮಗಳು ಬರ್ದಿದ್ರ ನಾನು ಪಂಚನಾಮಕ್ಕ ಹೆಣ್ಣು ಕೋಣ ಹತ್ತದ ಹತ್ತ ಹತ್ತಿ ಬುಲ್ಡೋಜರ್ ತಗೊಂಡ್ ಸರಿಯಾಗಿ ಉದ್ದಿದಂಗ ಮಾಡ್ಬಿಡ್ತಿದ್ರಿ ಈ ಬೋಕ್ನ್ಯಾರು.
ಏ ಸಾಹೇಬ್ರ, ಈ ಮುದುಕ್ ಸುಳ್ಳು ಹೇಳ್ತಾನ ನೋಡ್ರಿ ಮತ್ತ.
ಏ ಏ ಏಯ್ ನಾನೆಲ್ಲ ಕರೆ ಹೇಳಿಸ್ತಂತಡ್ರಿ, ಆದ್ರೆ ನಿಮಗೆ ಎಲ್ಲೆಲ್ಲ ಬಲಾತ್ಕಾರ ಆಗೈತಿ, ಎಲ್ಲೆಲ್ಲ ಹರ್ದಾವು ಅಂತ ಕರೆಕ್ಟಾಗಿ ತೋರ್ಸ್ರಿ. ಎಲ್ಲ ನೋಡಿ ಕಂಪ್ಲೇಂಟ್ ಬರ್ಕಂತಾನೆ.
ಇಲ್ಲೇ ಅರ್ಧತ್ ನೋಡ್ರಿ, ಇಲ್ಲೇ ಅರ್ಧತ್ ನೋಡ್ರಿ.
ತಗಸ್ರಿ ಸಾಹೇಬ್ರೇ, ತಗಸ್ರಿ. ಇವ್ರದು ಎಲ್ಲೆಲ್ಲ ಹತ್ತತಿ, ಎಲ್ಲೆಲ್ಲ ಕಿತ್ಕೊಂಡತಿ. ನನ್ ನೋಡಿ ನನ್ನ ಸರಿಯಾಗ ಕುಮಾರಣ್ಣನ್ ಜೆ ಸಿ ಬಿ ತಗೊಂಡು ಕೆದಿದ್ರಂಗ್ ಮಾಡ್ಬಿಟ್ಟಾರ ಇವ್ರು.
ಏ ಸಾಹೇಬ್ರ, ಹೆಣ್ಮಕ್ಳು ಏನು ತೆಗೆದು ತೋರಿಸ್ತಾರ್ರಿ ಇಷ್ಟು ಜನದಾಗ? ಒಳಗೆ ಬಂದ್ರೆ ತೆಗೆದು ತೋರಿಸ್ಬೋದಪ್ಪ.
ಅಲ್ರಿ ಸಾಹೇಬ್ರ, ನೀವು ಇವ್ರ ಜೊತೆ ಮಾತುಕತೆ ನಡ್ಸ್ಕೊಂತ ನಿಂತಿರಲ್ಲ, ಒಳಗ್ ಒಯ್ರ ಒಳಗ್ ಹೋತೆ ನೋಡ್ರಿ, ಚೆಕ್ ಮಾಡ್ರಿ ಒಂದ್ ಸರಿ.
ಏ ಏ ತಾಳ, ಏ ಬಾರೋ ನೀ ಒಳಗ, ನೋಡಿ ಏನೇನಾಗೈತಿ ಅಂತ ಕಂಪ್ಲೇಂಟ್ ಬರ್ಕಂತಾನೆ.
ಏ ನೋಡ್ರಿ ಸಾಹೇಬ್ರ, ವಲ್ಲವಾ.
ಏ
ಏ ನೋಡ್ರಿ ಸಾಹೇಬ್ರ, ಹೆಂಗಿರ್ತಾಳ ನೋಡ್ರಿ ಈಕಿ.
ಒಳಗ ಮನೆಗೆ ನನ್ ಬಾ.
ಏಯ್ ನನ್ನ ಮುಂದೆ ಕರೀತಿ ಅಂದ್ರೆ ನಿಂದ ಎಷ್ಟರ ತಿಂಡಿ ಇರ್ಬೋದು. ನಡಿ ಒಳ ನಡಿ ನೋಡ್ತೇನೆ ನಡಿ ನಿಂದ. ಅಯ್ಯಯ್ಯಪ್ಪ, ಅರೇ ಇದ್ರು ಅವನ ಇವತ್ ಬೆಳಗ್ಗೆ ಗಾಡ್ ನಸೀಬ್ ನಂದು ಯಾರ ಮಕ ನೋಡಿದ್ನೋ ಗೊತ್ತಿಲ್ಲ. ಅರೇ ಅದು ಹೆಣ್ಣಲ್ರಿ, ಹೆಣ್ಣಲ್ಲ, ಅವ ಸೀರಿ ಮರ ಹುಷೇನದನ್ರಿ ಅವನು, ಸೀರಿ ಮರ ಹುಷೇನದನ.
ಹಂಗಾದ್ರ ನಾ ಬರ್ಪ್ ಮರ ಬಾಬು ರೀ.
ಅಲ್ರಿ ಅಲ್ರಿ, ಅವನು ಸಿರಿ ಮರ ಹುಷಾನ, ನೀ ನೋಡಿದ್ರ ಮಂಗ ಹಾರಿದಂಗ ಆಡ್ತಿಯಲ್ಲೋ, ನನ್ ಸೊಂಟ ಮುರಿದ್ ಬಿಟ್ಟಲ್ಲೋ.
ಅಲ್ಲ ಅಯ್ಯಪ್ಪ, ಅವೇನ ಕಬ್ರ ಗಿಬ್ರ ಗಟ್ಟಿ ಅವನಂತನ ಗಂಡಸನ ಮ್ಯಾಲ ಗಂಡಸ ಒಲ್ಲೆಪ್ಪ ಅಣ್ಣ, ಇಂಥ ಜಗದ ಬರ್ಗಟ್ಟೈತೆ ನೀನ್ ನಾವು ನಡೆ ಬಾ ಹೋಗೋಣ ಮನೆಗೆ.